Praise the Lord. Greetings to you all in the name of our Lord and Savior Jesus Christ. Today's Bible verse, the book of Isaiah chapter fifty-four verse seventeen. No weapon will be able to hurt you. You will have an answer for all who accuse you. ಯೆಶಾಯನ ಪ್ರವಾದನೆ ಗ್ರಂಥ ಐವತ್ನಾಲ್ಕನೇ ಅಧ್ಯಾಯ ಹದಿನೇಳನೇ ವಚನ. ನಿನ್ನನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವೂ ಜಯಿಸದು. ನ್ಯಾಯ ವಿಚಾರಣೆಯಲ್ಲಿ ನಿನಗೆ ವಿರೋಧವಾಗಿ ಏಳುವ ಪ್ರತಿಯೊಂದು ನಾಲಿಗೆಯನ್ನು ದೋಷಿ ಎಂದು ನೀನು ಖಂಡಿಸುವೆ. ನನ್ನ ಪ್ರಿಯ ದೇವಜನರೇ, ಇವತ್ತು ದೇವರು ನಮಗೆ ಅತ್ಯುತ್ತಮವಾದ ವಾಗ್ದಾನವನ್ನು ಕೊಡ್ತಾ ಇದ್ದಾರೆ. ಏನೆಂದರೆ, ನಿನ್ನನ್ನು ಎದುರಿಸಲು ಕಲ್ಪಿಸಿದ ಆಯುಧವು ಜಯಿಸದು ಎಂಬುದಾಗಿ. ನಿನಗೆ ವಿರೋಧವಾಗಿ ಯಾವ ಆಯುಧವೂ ಕೂಡ ಇರದು ಎಂಬುದಾಗಿ ದೇವರು ಹೇಳ್ತಾ ಇಲ್ಲ. ಆದರೆ ನಿನ್ನ ವಿರೋಧವಾಗಿ ಏಳುವ ಶತ್ರುಗಳು, ಅವರು ಕಲ್ಪಿಸುವ ಆಯುಧಗಳು ನಿನ್ನನ್ನು ಜಯಿಸಲಾರವು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಯೆಶಾಯ ನಲವತ್ಮೂರು ಎರಡನೇ ವಾಕ್ಯದಲ್ಲಿ ನದಿಗಳು ನಿನ್ನನ್ನು ಮುಳುಗಿಸವು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಜ್ವಾಲೆಯು ನಿನ್ನನ್ನು ದಹಿಸದು ಎಂಬುದಾಗಿ. ಹೌದು, ನದಿ ಎನ್ನುವ ಕಷ್ಟದಲ್ಲಿ ನೀವು ನಡೆಯುತ್ತಾ ಇರುವಾಗಲೂ ಕೂಡ ಅವು ನಿನ್ನನ್ನು ಮುಳುಗಿಸಲಿಕ್ಕೆ ಸಾಧ್ಯವಿಲ್ಲ. ನೀನು ಬೆಂಕಿಯಂತಹ ಕಷ್ಟಕ್ಕೆ ಒಳಗಾಗಿದ್ದಾಗ್ಯೂ ಕೂಡ ಅದು ನಿನ್ನನ್ನು ದಹಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ದೇವರು ನಿನ್ನೊಂದಿಗಿದ್ದಾರೆ. ಯೆರೆಮೀಯನ ಗ್ರಂಥ ಹದಿನೈದನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ದೇವರ ವಾಕ್ಯ ಈ ರೀತಿ ಹೇಳ್ತದೆ, ಅವರು ನಿನಗೆ ವಿರೋಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ ಎಂಬುದಾಗಿ. ಹೌದು, ನಿನ್ನ ವಿರೋಧವಾಗಿ ಯಾವ ಯುದ್ಧ ಬರದು ಎಂಬುದಾಗಿ ದೇವರು ಹೇಳ್ತಾ ಇಲ್ಲ. ಆದರೆ ಅವರು ನಿನಗೆ ವಿರೋಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಜಯ ಕೊಡುವ ದೇವರು ನಿಮ್ಮ ಜೊತೆಗಿದ್ದಾರೆ. ಹೌದು, ನಮ್ಮ ದೇವರು ನಮ್ಮ ಜೊತೆಗಿರುವುದರಿಂದ ಯಾರೂ ಕೂಡ ನಮ್ಮನ್ನು ಜಯಿಸಲಿಕ್ಕೆ ಸಾಧ್ಯವಿಲ್ಲ. ಕ್ರೈಸ್ತರ ಜೀವಿತ ಒಂದು ಹೋರಾಟದ ಜೀವಿತವಾಗಿದೆ. ಇಲ್ಲಿ ಕ್ರೈಸ್ತರಿಗೆ ಹೋರಾಟಗಳುಂಟು. ದೊರೆತನಗಳ ಮೇಲೂ, ಅಧಿಕಾರಿಗಳ ಮೇಲೂ, ಈ ಪ್ರಪಂಚದ ಅಂಧಕಾರ ಲೋಕಾಧಿಪತಿಗಳ ಮೇಲೂ, ಆಕಾಶ ಮಂಡಲಗಳ ಮೇಲೂ, ದುರಾತ್ಮ ಸೇನೆಗಳ ಮೇಲೂ ಎಂಬುದಾಗಿ ದೇವರು ಇಲ್ಲಿ ಹೇಳ್ತಾ ಇದ್ದಾರೆ. ಇವೆಲ್ಲವುಗಳ ಮೇಲೆ ನಮಗೆ ಹೋರಾಟ ಉಂಟು ಎಂಬುದಾಗಿ ಎಫೆಸ ಆರು ಹನ್ನೆರಡರಲ್ಲಿ ನಮಗೆ ದೇವರು ಹೇಳ್ತಾ ಇದ್ದಾರೆ. ಯೇಸು ಕ್ರಿಸ್ತನು ಕೂಡ ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಯೋಹಾನ ಹದಿನಾರು ಮೂವತ್ತ್ಮೂರರಲ್ಲಿ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು ಎಂಬುದಾಗಿ. ಹೌದು, ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಆದರೆ ಧೈರ್ಯವಾಗಿರ್ರಿ, ಕರ್ತನು ನಿಮ್ಮ ಸಂಗಡ ಯಾವಾಗಲೂ ಇದ್ದಾನೆ. ಇದನ್ನು ನೀವು ಜ್ಞಾಪಕದಲ್ಲಿಟ್ಟುಕೊಳ್ಳಿರಿ. ದೇವರು ನಿಮಗೆ ಜಯದ ಜೀವಿತವನ್ನು ಕೊಡ್ತಾರೆ. ನಿಮಗೆ ವಿರೋಧವಾಗಿ ಯಾವ ಆಯುಧಗಳು ಎದ್ದರೂ ಕೂಡ ಅವು ನಿಮ್ಮನ್ನು ಜಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ನಿಮಗಾಗಿ ಯುದ್ಧ ಮಾಡುವ ಆತನು ಕರ್ತನಾಗಿದ್ದಾನೆ. ಆತನೇ ಎಲ್ಲವನ್ನ ಮಾಡಿ ಮುಗಿಸುತ್ತಾನೆ. ಸೈತಾನನನ್ನು ಸೋಲಿಸಲಿಕ್ಕೆ ಕರ್ತನು ನಮಗೆ ಆಯುಧಗಳನ್ನು ಕೊಟ್ಟಿದ್ದಾನೆ. ಎಫೆಸ ಆರು ಹದಿನಾಲ್ಕರಲ್ಲಿ ನಾವು ನೋಡ್ತೇವೆ, ಸತ್ಯವೆಂಬ ನಡುಕಟ್ಟನ್ನು ಕಟ್ಟಿಕೊಂಡು, ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡು, ನೀವು ಆ ಯುದ್ಧ ಮಾಡಿರಿ ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸ್ತದೆ. ಸತ್ಯವೆನ್ನುವ ನಡುಕಟ್ಟೆ ವೇದ ವಾಕ್ಯವಾಗಿದೆ. ದೇವರ ವಾಕ್ಯವನ್ನು ನಾವು ನಮ್ಮ ಜೀವಿತದಲ್ಲಿ ಧರಿಸಿಕೊಳ್ಳುವಾಗ ಎಂಥ ಸೈತಾನನು ಬಂದರು, ಎಂಥ ವಿರೋಧಗಳು ನಮ್ಮ ವಿರೋಧವಾಗಿ ಆಯುಧಗಳನ್ನು ಕಲ್ಪಿಸಿದರು, ಅವು ಯಾವುವೂ ಕೂಡ ನಮ್ಮನ್ನು ಜಯಿಸಲಿಕ್ಕೆ ಸಾಧ್ಯವಿಲ್ಲ. ಸತ್ಯವೇದವು ವಿಶ್ವಾಸಿಗಳನ್ನು ಬಿಡುಗಡೆ ಮಾಡುತ್ತದೆ ಹೊರತು ಯಾವ ಮಾತು ಕೂಡ ನಿಮ್ಮನ್ನು ಬಿಡುಗಡೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಯಾವಾಗಲೂ ನೀವು ಸತ್ಯವನ್ನೇ ಮಾತನಾಡುತ್ತಾ ಇರ್ರಿ. ಸತ್ಯದಿಂದಲೇ ಸೈತಾನನನ್ನು ಎದುರಿಸಿ ನಿಲ್ಲಿರಿ. ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಧರಿಸಿಕೊಳ್ಳಿರಿ. ನಮ್ಮ ತಲೆಯನ್ನು ರಕ್ಷಿಸುವಂಥದ್ದು ಆ ರಕ್ಷಣೆಯೇ ಆಗಿದೆ. ವಿರೋಧಿಗಳು ಎಸೆಯುವ ಬಾಣಗಳು ನಮ್ಮ ತಲೆಗೆ ಆವರಿಸದಂತೆ ಆ ರಕ್ಷಣೆಯು ನಮ್ಮನ್ನು ಕಾಪಾಡುವಂಥದ್ದಾಗಿದೆ. ಸೈತಾನನು ಯಾವಾಗಲೂ ನಮ್ಮ ತಲೆಗೆ ಗುರಿ ಇಡುವಂಥವನಾಗಿದ್ದಾನೆ. ನಮ್ಮ ತಲೆಯಲ್ಲಿ ಕೆಟ್ಟ ಆಲೋಚನೆಗಳನ್ನು ಹುಟ್ಟಿಸಿ ಆ ಕೆಟ್ಟ ಬಾಣಗಳನ್ನು ನಮ್ಮ ವಿರೋಧವಾಗಿ ಎಸೆಯುವಂಥವನಾಗಿದ್ದಾನೆ. ನಮ್ಮ ಆಲೋಚನೆಯನ್ನು ಅವನು ಆಕ್ರಮಿಸಿ ಜಯಿಸಬೇಕೆಂಬುದಾಗಿ ಆಲೋಚಿಸುತ್ತಾ ಇರ್ತಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಯಾವಾಗಲೂ ರಕ್ಷಣೆಯನ್ನು ಕಾಪಾಡಿಕೊಳ್ಳಿರಿ. ಸತ್ಯವೆಂಬ ನಡುಕಟ್ಟನ್ನು ಧರಿಸಿಕೊಳ್ಳಿರಿ. ಆಗ ನಿಮ್ಮ ವಿರೋಧವಾಗಿ ಕಲ್ಪಿಸಿದ ಯಾವ ಆಯುಧವೂ ಕೂಡ ಜಯಿಸದು. ನ್ಯಾಯ ವಿಚಾರಣೆಯಲ್ಲಿ ನಿನಗೆ ವಿರೋಧವಾಗಿ ಹೇಳುವ ಪ್ರತಿಯೊಂದೊಂದು ನಾಲಿಗೆಯನ್ನು ದೋಷಿ ಎಂಬುದಾಗಿ ನೀನು ಖಂಡಿಸುವೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ಅತ್ಯುತ್ತಮವಾದ ವಾಗ್ದಾನವನ್ನು ಕೊಟ್ಟು ನಮ್ಮೆಲ್ಲರನ್ನ ಆದರಣೆ ಮಾಡಿದ್ದೀರಿ ಕರ್ತನೆ. ಅದಕ್ಕಾಗಿ ನಿನಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ದೇವ. ನಮ್ಮ ವಿರೋಧವಾಗಿ ಕಲ್ಪಿಸಿದ ಯಾವ ಆಯುಧವೂ ಕೂಡ ಜಯಿಸದು ಎನ್ನುವ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆ, ಅದಕ್ಕಾಗಿ ಸ್ತೋತ್ರಪ್ಪ. ಯಾವಾಗಲೂ ನೀನು ನಮ್ಮ ಜೊತೆಗೆ ಇರುವಾತನಾಗಿದ್ದಿ ಸ್ವಾಮಿ, ನಿನಗೆ ಸ್ತೋತ್ರ. ಈ ಲೋಕದಲ್ಲಿ ಸಂಕಟ ಉಂಟಾಗಿದ್ದರೂ ಕೂಡ ಅವುಗಳನ್ನು ನೀನು ಜಯಿಸಿದ್ದಿ, ನಿನ್ನ ಮಕ್ಕಳಿಗೂ ಕೂಡ ಜಯಿಸಲಿಕ್ಕೆ ಶಕ್ತಿ ಕೊಡುವಂಥ ದೇವರಾಗಿದ್ದಿ ತಂದೆಯೇ, ಅದಕ್ಕಾಗಿ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇನಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅನೇಕರು ಸಂಕಟಗಳಿಗೆ ಒಳಗಾಗಿರಬಹುದು, ಕಷ್ಟಗಳಿಗೆ ಒಳಗಾಗಿರಬಹುದು, ಅವರ ವಿರೋಧವಾಗಿ ಅನೇಕ ಆಯುಧಗಳನ್ನು ಸೈತಾನನು ಕಲ್ಪಿಸಿರಬಹುದು ದೇವ. ಆ ಎಲ್ಲ ಸೈತಾನನ ಕಾರ್ಯಗಳನ್ನು ಲಯ ಮಾಡಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.